ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಖಾಕಿ ತನಿಖೆ ತೀವ್ರಗೊಂಡಿದೆ. ರೌಡಿ ಶೀಟರ್ ಜಗ್ಗ ಮತ್ತು ಬೈರತಿ ಬಸವರಾಜು ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಮಹಾಭದ್ರಕಾಳಿ ಮಹಾಯಾಗದಲ್ಲಿ ಈ ಶಾಸಕ ಭಾಗಿಯಾಗಿದ್ದ. ಬೈರತಿ ಬಸವರಾಜು ಜೊತೆ ಈ ರೌಡಿ ಶೀಟರ್ ಜಗ್ಗ ಕೂಡ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಬಿಕ್ಲು ಶಿವು ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಮಹದೇವಪುರದಲ್ಲಿ ಮಹಾಭದ್ರಕಾಳಿ ಯಾಗ ನಡೆದಿತ್ತು, ಅದರಲ್ಲಿ ಇವರಿಬ್ರು ಕೂಡ ಪಾಲ್ಗೊಂಡಿದ್ರು. ಕೊಲೆಗೂ ಆರೋಪಿಗಳಿಗೂ ಸಂಬಂಧವಿಲ್ಲ ಅಂತ ಶಾಸಕ ಹೇಳಿದ್ದಾರೆ. ಕೊಲೆ ಆರೋಪಿ ಜೊತೆ ಶಾಸಕ ಇರುವಂತಹ ವಿಡಿಯೋ ಫೋಟೋ ಲಭ್ಯವಾಗಿದೆ. ಬಿಕ್ಲು ಶಿವು ಕೊಲೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆ ಕೊಲೆ ಆರೋಪಿಗಳು ಕಾಣಿಸಿಕೊಂಡಿರುವಂತಹ ವಿಡಿಯೋ ಫೋಟೋ ಬಹಳ ಸ್ಪಷ್ಟವಾಗಿ ಲಭ್ಯವಾಗಿದೆ. ಬೈರತಿ ಬಸವರಾಜು ಜೊತೆ ರೌಡಿ ಶೀಟರ್ಸ್ ಕಾಣಿಸಿಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಹುಟ್ಟುಹಬ್ಬನೋ ಮತ್ತೊಂದು ಆಚರಣೆ ಮಾಡ್ಕೊಳ್ತಾರೆ. ಇವ್ರ ಅಕ್ಕಪಕ್ಕದಲ್ಲಿ ರೌಡಿ ಶೀಟರ್ಗಳಿರ್ತಾರೆ. ಇಂಥ ಪರಿಸ್ಥಿತಿ ಇದೀಗ ಕೊಲೆ ಆರೋಪಿಗಳು. ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಖಾಕಿ ತನಿಖೆ ತೀವ್ರಗೊಂಡಿದೆ. ರೌಡಿ ಶೀಟರ್ ಜಗ್ಗ ಮತ್ತು ಬೈರತಿ ಬಸವರಾಜು ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಮಹಾಭದ್ರಕಾಳಿ ಮಹಾಯಾಗದಲ್ಲಿ ಈ ಶಾಸಕ ಭಾಗಿಯಾಗಿದ್ದ. ಬೈರತಿ ಬಸವರಾಜು ಜೊತೆ ಈ ರೌಡಿ ಶೀಟರ್ ಜಗ್ಗ ಕೂಡ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಬಿಕ್ಲು ಶಿವು ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಮಹದೇವಪುರದಲ್ಲಿ ಮಹಾಭದ್ರಕಾಳಿ ಯಾಗ ನಡೆದಿತ್ತು, ಅದರಲ್ಲಿ ಇವರಿಬ್ರು ಕೂಡ ಪಾಲ್ಗೊಂಡಿದ್ರು. ಕೊಲೆಗೂ ಆರೋಪಿಗಳಿಗೂ ಸಂಬಂಧವಿಲ್ಲ ಅಂತ ಶಾಸಕ ಹೇಳಿದ್ದಾರೆ. ಕೊಲೆ ಆರೋಪಿ ಜೊತೆ ಶಾಸಕ ಇರುವಂತಹ ವಿಡಿಯೋ ಫೋಟೋ ಲಭ್ಯವಾಗಿದೆ. ಬಿಕ್ಲು ಶಿವು ಕೊಲೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆ ಕೊಲೆ ಆರೋಪಿಗಳು ಕಾಣಿಸಿಕೊಂಡಿರುವಂತಹ ವಿಡಿಯೋ ಫೋಟೋ ಬಹಳ ಸ್ಪಷ್ಟವಾಗಿ ಲಭ್ಯವಾಗಿದೆ. ಬೈರತಿ ಬಸವರಾಜು ಜೊತೆ ರೌಡಿ ಶೀಟರ್ಸ್ ಕಾಣಿಸಿಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಹುಟ್ಟುಹಬ್ಬನೋ ಮತ್ತೊಂದು ಆಚರಣೆ ಮಾಡ್ಕೊಳ್ತಾರೆ. ಇವ್ರ ಅಕ್ಕಪಕ್ಕದಲ್ಲಿ ರೌಡಿ ಶೀಟರ್ಗಳಿರ್ತಾರೆ. ಇಂಥ ಪರಿಸ್ಥಿತಿ ಇದೀಗ ಕೊಲೆ ಆರೋಪಿಗಳು.
ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಖಾಕಿ ತನಿಖೆ ತೀವ್ರಗೊಂಡಿದೆ. ರೌಡಿ ಶೀಟರ್ ಜಗ್ಗ ಮತ್ತು ಬೈರತಿ ಬಸವರಾಜು ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಮಹಾಭದ್ರಕಾಳಿ ಮಹಾಯಾಗದಲ್ಲಿ ಈ ಶಾಸಕ ಭಾಗಿಯಾಗಿದ್ದ. ಬೈರತಿ ಬಸವರಾಜು ಜೊತೆ ಈ ರೌಡಿ ಶೀಟರ್ ಜಗ್ಗ ಕೂಡ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಬಿಕ್ಲು ಶಿವು ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಮಹದೇವಪುರದಲ್ಲಿ ಮಹಾಭದ್ರಕಾಳಿ ಯಾಗ ನಡೆದಿತ್ತು, ಅದರಲ್ಲಿ ಇವರಿಬ್ರು ಕೂಡ ಪಾಲ್ಗೊಂಡಿದ್ರು. ಕೊಲೆಗೂ ಆರೋಪಿಗಳಿಗೂ ಸಂಬಂಧವಿಲ್ಲ ಅಂತ ಶಾಸಕ ಹೇಳಿದ್ದಾರೆ. ಕೊಲೆ ಆರೋಪಿ ಜೊತೆ ಶಾಸಕ ಇರುವಂತಹ ವಿಡಿಯೋ ಫೋಟೋ ಲಭ್ಯವಾಗಿದೆ. ಬಿಕ್ಲು ಶಿವು ಕೊಲೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆ ಕೊಲೆ ಆರೋಪಿಗಳು ಕಾಣಿಸಿಕೊಂಡಿರುವಂತಹ ವಿಡಿಯೋ ಫೋಟೋ ಬಹಳ ಸ್ಪಷ್ಟವಾಗಿ ಲಭ್ಯವಾಗಿದೆ. ಬೈರತಿ ಬಸವರಾಜು ಜೊತೆ ರೌಡಿ ಶೀಟರ್ಸ್ ಕಾಣಿಸಿಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಹುಟ್ಟುಹಬ್ಬನೋ ಮತ್ತೊಂದು ಆಚರಣೆ ಮಾಡ್ಕೊಳ್ತಾರೆ. ಇವ್ರ ಅಕ್ಕಪಕ್ಕದಲ್ಲಿ ರೌಡಿ ಶೀಟರ್ಗಳಿರ್ತಾರೆ. ಇಂತಹ ಪರಿಸ್ಥಿತಿ. ಇದೀಗ ಕೊಲೆ ಆರೋಪಿಗಳು. ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಖಾಕಿ ತನಿಖೆ ತೀವ್ರಗೊಂಡಿದೆ. ರೌಡಿ ಶೀಟರ್ ಜಗ್ಗ ಮತ್ತು ಬೈರತಿ ಬಸವರಾಜು ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಮಹಾಭದ್ರಕಾಳಿ ಮಹಾಯಾಗದಲ್ಲಿ ಈ ಶಾಸಕ ಭಾಗಿಯಾಗಿದ್ದ. ಬೈರತಿ ಬಸವರಾಜು ಜೊತೆ ಈ ರೌಡಿ ಶೀಟರ್ ಜಗ್ಗ ಕೂಡ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಬಿಕ್ಲು ಶಿವು ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಮಹದೇವಪುರದಲ್ಲಿ ಮಹಾಭದ್ರಕಾಳಿ ಯಾಗ ನಡೆದಿತ್ತು, ಅದರಲ್ಲಿ ಇವರಿಬ್ರು ಕೂಡ ಪಾಲ್ಗೊಂಡಿದ್ರು. ಕೊಲೆಗೂ ಆರೋಪಿಗಳಿಗೂ ಸಂಬಂಧವಿಲ್ಲ ಅಂತ ಶಾಸಕ ಹೇಳಿದ್ದಾರೆ. ಕೊಲೆ ಆರೋಪಿ ಜೊತೆ ಶಾಸಕ ಇರುವಂತಹ ವಿಡಿಯೋ ಫೋಟೋ ಲಭ್ಯವಾಗಿದೆ. ಬಿಕ್ಲು ಶಿವು ಕೊಲೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆ ಕೊಲೆ ಆರೋಪಿಗಳು ಕಾಣಿಸಿಕೊಂಡಿರುವಂತಹ ವಿಡಿಯೋ ಫೋಟೋ ಬಹಳ ಸ್ಪಷ್ಟವಾಗಿ ಲಭ್ಯವಾಗಿದೆ. ಬೈರತಿ ಬಸವರಾಜು ಜೊತೆ ರೌಡಿ ಶೀಟರ್ಸ್ ಕಾಣಿಸಿಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಹುಟ್ಟುಹಬ್ಬನೋ ಮತ್ತೊಂದು ಆಚರಣೆ ಮಾಡ್ಕೊಳ್ತಾರೆ. ಇವ್ರ ಅಕ್ಕಪಕ್ಕದಲ್ಲಿ ರೌಡಿ ಶೀಟರ್ಗಳಿರ್ತಾರೆ. ಇಂತಹ ಪರಿಸ್ಥಿತಿ. ಇದೀಗ ಕೊಲೆ ಆರೋಪಿಗಳು.
ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಖಾಕಿ ತನಿಖೆ ತೀವ್ರಗೊಂಡಿದೆ. ರೌಡಿ ಶೀಟರ್ ಜಗ್ಗ ಮತ್ತು ಬೈರತಿ ಬಸವರಾಜು ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಮಹಾಭದ್ರಕಾಳಿ ಮಹಾಯಾಗದಲ್ಲಿ ಈ ಶಾಸಕ ಭಾಗಿಯಾಗಿದ್ದ. ಬೈರತಿ ಬಸವರಾಜು ಜೊತೆ ಈ ರೌಡಿ ಶೀಟರ್ ಜಗ್ಗ ಕೂಡ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಬಿಕ್ಲು ಶಿವು ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಮಹದೇವಪುರದಲ್ಲಿ ಮಹಾಭದ್ರಕಾಳಿ ಯಾಗ ನಡೆದಿತ್ತು, ಅದರಲ್ಲಿ ಇವರಿಬ್ರು ಕೂಡ ಪಾಲ್ಗೊಂಡಿದ್ರು. ಕೊಲೆಗೂ ಆರೋಪಿಗಳಿಗೂ ಸಂಬಂಧವಿಲ್ಲ ಅಂತ ಶಾಸಕ ಹೇಳಿದ್ದಾರೆ. ಕೊಲೆ ಆರೋಪಿ ಜೊತೆ ಶಾಸಕ ಇರುವಂತಹ ವಿಡಿಯೋ ಫೋಟೋ ಲಭ್ಯವಾಗಿದೆ. ಬಿಕ್ಲು ಶಿವು ಕೊಲೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆ ಕೊಲೆ ಆರೋಪಿಗಳು ಕಾಣಿಸಿಕೊಂಡಿರುವಂತಹ ವಿಡಿಯೋ ಫೋಟೋ ಬಹಳ ಸ್ಪಷ್ಟವಾಗಿ ಲಭ್ಯವಾಗಿದೆ. ಬೈರತಿ ಬಸವರಾಜು ಜೊತೆ ರೌಡಿ ಶೀಟರ್ಸ್ ಕಾಣಿಸಿಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಹುಟ್ಟುಹಬ್ಬನೋ ಮತ್ತೊಂದು ಆಚರಣೆ ಮಾಡ್ಕೊಳ್ತಾರೆ. ಇವ್ರ ಅಕ್ಕಪಕ್ಕದಲ್ಲಿ ರೌಡಿ ಶೀಟರ್ಗಳಿರ್ತಾರೆ. ಇಂಥ ಪರಿಸ್ಥಿತಿ ಇದೀಗ ಕೊಲೆ ಆರೋಪಿಗಳು. ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ಖಾಕಿ ತನಿಖೆ ತೀವ್ರಗೊಂಡಿದೆ. ರೌಡಿ ಶೀಟರ್ ಜಗ್ಗ ಮತ್ತು ಬೈರತಿ ಬಸವರಾಜು ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಮಹಾಭದ್ರಕಾಳಿ ಮಹಾಯಾಗದಲ್ಲಿ ಈ ಶಾಸಕ ಭಾಗಿಯಾಗಿದ್ದ. ಬೈರತಿ ಬಸವರಾಜು ಜೊತೆ ಈ ರೌಡಿ ಶೀಟರ್ ಜಗ್ಗ ಕೂಡ ಭಾಗಿಯಾಗಿದ್ದ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಬಿಕ್ಲು ಶಿವು ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಮಹದೇವಪುರದಲ್ಲಿ ಮಹಾಭದ್ರಕಾಳಿ ಯಾಗ ನಡೆದಿತ್ತು, ಅದರಲ್ಲಿ ಇವರಿಬ್ರು ಕೂಡ ಪಾಲ್ಗೊಂಡಿದ್ರು. ಕೊಲೆಗೂ ಆರೋಪಿಗಳಿಗೂ ಸಂಬಂಧವಿಲ್ಲ ಅಂತ ಶಾಸಕ ಹೇಳಿದ್ದಾರೆ. ಕೊಲೆ ಆರೋಪಿ ಜೊತೆ ಶಾಸಕ ಇರುವಂತಹ ವಿಡಿಯೋ ಫೋಟೋ ಲಭ್ಯವಾಗಿದೆ. ಬಿಕ್ಲು ಶಿವು ಕೊಲೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆ ಕೊಲೆ ಆರೋಪಿಗಳು ಕಾಣಿಸಿಕೊಂಡಿರುವಂತಹ ವಿಡಿಯೋ ಫೋಟೋ ಬಹಳ ಸ್ಪಷ್ಟವಾಗಿ ಲಭ್ಯವಾಗಿದೆ. ಬೈರತಿ ಬಸವರಾಜು ಜೊತೆ ರೌಡಿ ಶೀಟರ್ಸ್ ಕಾಣಿಸಿಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಹುಟ್ಟುಹಬ್ಬನೋ ಮತ್ತೊಂದು ಆಚರಣೆ ಮಾಡ್ಕೊಳ್ತಾರೆ. ಇವ್ರ ಅಕ್ಕಪಕ್ಕದಲ್ಲಿ ರೌಡಿ ಶೀಟರ್ಗಳಿರ್ತಾರೆ. ಇಂಥ ಪರಿಸ್ಥಿತಿ ಇದೀಗ ಕೊಲೆ ಆರೋಪಿಗಳು.